timesofanpnews ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಶಿರಾ ನಗರಸಭೆ ಪೌರಾಯುಕ್ತರು ರುದ್ರೇಶ್ರವರ ಮೇಲೆ ಶೀಘ್ರವಾಗಿ ಕಾನೂನು ಕ್ರಮ ವಹಿಸುವಂತೆ ಅಂಬೇಡ್ಕರ್ ಯುವ ಸೇನೆಯ ಗಣೇಶ್ ಒತ್ತಾಯ. ತುಮಕೂರು ಶಿರಾ ನಗರಸಭೆ ಅಧ್ಯಕ್ಷರಾದ ಪೂಜಾರವರು ಒಬ್ಬ ದಕ್ಷ ದಲಿತ ಮಹಿಳೆಯಾಗಿದ್ದು, ಈಕೆ ದಲಿತ ಮಹಿಳೆ ಎಂಬ ಉದ್ದೇಶದಿಂದ ನಗರಸಭೆಯಲ್ಲಿ ಮಾನ್ಯ ಆಯುಕ್ತರು ನೀನು ಒಬ್ಬ ದಲಿತ ಮಹಿಳೆ ಎಂದು ಜಾತಿ ನಿಂದನೆ ಮಾಡಿ ಅವಮಾನಿಸುತ್ತಾರೆ. ಈ ಕೃತ್ಯವನ್ನು ಖಂಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ವಿಚಾರವನ್ನು ಪರಿಗಣಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಸರ್ವೆ ನಂಬರ್ 26/1ರಲ್ಲಿ ವಿಂಗಡಿಸಿರುವ 62 ನಿವೇಶನಗಳನ್ನು ಶಿರಾ ನಗರಸಭಾ ಆಯುಕ್ತರು ಅಧಿಕಾರ ದುರುಪಯೋಗಪಡಿಸಿಕೊಂಡು 62 ಖಾತೆಯನ್ನು ರದ್ದುಪಡಿಸಿರುತ್ತಾರೆ. ರದ್ದುಪಡಿಸಿರುವ ಅಧಿಕಾರ ಮಾನ್ಯ ಪ್ರಾದೇಶಿಕ ಆಯುಕ್ತರ ಬೆಂಗಳೂರು ಇವರಿಗೆ ಪ್ರದತ್ತವಾಗಿರುತ್ತದೆ. ಮಾನ್ಯ ಶಿರಾ ನಗರಸಭಾ ಆಯುಕ್ತರು ಅಧಿಕಾರ ದುರುಪಯೋಗಪಡಿಸಿಕೊಂಡಿರುತ್ತಾರೆ. ಈ ವಿಚಾರಗಳನ್ನೆಲ್ಲ ಪರಿಗಣಿಸಿ ಮಾನ್ಯ ತುಮಕೂರು ಜಿಲ್ಲಾಧಿಕಾರಿಗಳು ಶಿರಾ ನಗರಸಭೆ ಪೌರಾಯುಕ್ತರಾದ ರುದ್ರೇಶ್ ಅವರ ಮೇಲೆ ಶೀಘ್ರವಾಗಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಅಂಬೇಡ್ಕರ್ ಯುವ ಸೇನೆಯ ಅಧ್ಯಕ್ಷರಾದ ಗಣೇಶ್ ರವರು ಆಗ್ರಹಿಸಿದರು. ವರದಿ ಎಎನ್ ಪೀರ್, ತುಮಕೂರು.
ಏನು ಧರ್ಮಕಾಂಡ ನಡೀತಾ ಇದೆ, ಅದರ ವಿರುದ್ಧ ಇವತ್ತು ಈ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂತಂದರೆ, ಸಿರಾ ನಗರಸಭೆ ಅಧ್ಯಕ್ಷರಿದ್ದಾರಲ್ಲ ಪೂಜಾರವರು, ಅವ್ರಿಗೆ ಸಿರಾ ನಗರಸಭಾ ಪೌರಾಯುಕ್ತರಾದ ರುದ್ರೇಶ್ರವರು ನೀನೊಬ್ಬ ದಲಿತ ಮಹಿಳೆ, ನೀನು ಹೇಳ್ದಂಗೆ ನಾನು ಕೇಳಬೇಕಾ, ನೀನು ಕೀಳು ಜಾತಿಯವಳು ಅಂತ ಹೇಳಿದ್ದೇನೆ ಜಾತಿ ನಿಂದನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾನ್ಯ ಪೌರಾಯುಕ್ತರನ್ನ ಅಮಾನತು ಮಾಡಬೇಕು ಅಂತ ಹೇಳಿ ಅಂಬೇಡ್ಕರ್ ಯುವ ಸೇನೆಯಿಂದ ಒತ್ತಾಯಿಸ್ತಾ ಇದೆ. ಏನೊಬ್ಬ ದಕ್ಷ ದಲಿತ ಮಹಿಳೆ ಪೂಜಾರವರು ಅಧ್ಯಕ್ಷರಾಗಿರೋದನ್ನ ಇವರು ಸಹಿಸಕ್ಕಾಗ್ದೇನೆ, ಇವರು ದಕ್ಷ ಮಹಿಳೆ ಇದ್ರೆ ನಾವು ಸರಿಯಾದ ರೀತಿಯಲ್ಲಿ ಲಂಚ ಹೊಡೆಯೋಕ್ಕಾಗಲ್ಲ ಅಂತ ಹೇಳಿ ಆ ಉದ್ದೇಶ ಇಟ್ಕೊಂಡು ಪೌರಾಯುಕ್ತರಾದಂತಹ ರುದ್ರೇಶ್ ಅವರು ದಕ್ಷ ಮಹಿಳೆ ನೀನು ಎಲ್ಲಿರ್ಬೇಕು, ದಲಿತ ಮಹಿಳೆ ನೀನು ಯಾವತ್ತೂ ಕೆಳಗಡೆನೇ ಇರಬೇಕು, ಮೇಲ್ಗಡೆ ನೀನು ಬರಬಾರ್ದು ಅಂತ ಹೇಳಿದ್ದೇನೆ ಜಾತಿ ನಿಂದನೆ ಮಾಡಿದ್ದಾರೆ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು SC/ST ಆಯೋಗ ಆಕ್ಟ್ ಅಡಿಯಲ್ಲಿ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಒಂದು ಧರ್ಮಕಾಂಡ ನಡೀತಾ ಇದೆ. ಸರ್ವೆ ನಂಬರು 216/1ರಲ್ಲಿ ವಿಂಗಡಿಸಿರುವ 62 ನಿವೇಶನಗಳನ್ನು ಮಾನ್ಯ ಪೌರಾಯುಕ್ತರಾದಂತಹ ರುದ್ರೇಶ್ ಅವರು ಏಕಾಏಕಿ ಇದನ್ನ 62 ಖಾತೆಗಳನ್ನು ಕೂಡ ರದ್ದುಪಡಿಸಿರ್ತಾರೆ. ಇದು ರದ್ದುಪಡಿಸೋಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಅಧಿಕಾರ ಇಲ್ಲ. ಇದು ಬೆಂಗಳೂರು ಪ್ರಾದೇಶಿಕ ಆಯುಕ್ತರು ಬಿಟ್ಟರೆ ಅದು ಪ್ರತ್ಯಕ್ಷವಾಗಿರ್ತದೆ. ಮಾನ್ಯ ಸಿರಾ ಆಯುಕ್ತರು ದುರುಪಯೋಗ ಪಡಿಸ್ಕೊಂಡು ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಇದು 216 ಶಿವಕುಮಾರ್ ಅವರ ಹೆಸರಲ್ಲಿ ಸೈಟ್ಗಳಿತ್ತು. ಇದು ಯಾರಿಗೂ ಕೂಡ ಮಾರಾಟವಾಗಿರುವುದಿಲ್ಲ, ಒಂದನೇದು ಅದಾಗಿರುತ್ತದೆ. ಮತ್ತು ಎರಡನೇದು, ಮುಂಭಾಗದಲ್ಲಿರುವ ಸರ್ವೆ ನಂಬರ್ 21 20/1ರಲ್ಲಿ 1 ಎಕರೆ 23 ಗುಂಟೆ ರುದ್ರಪ್ಪ ಅವ್ರ ಜಾಗ ಆಗಿರ್ತದೆ. ರುದ್ರಪ್ಪ ಅವ್ರಿಗೆ ಈ ಸೊತ್ತು ಅಂತ ಅಂದ್ಬಿಟ್ಟಿದ್ದೇನೆ, ಅದು ಡಾಕ್ಯುಮೆಂಟ್ಸ್ ರುದ್ರಪ್ಪ ಅವ್ರ ಹೆಸರಲ್ಲಿ ಇರುತ್ತೆ. 1 ಎಕರೆ 23 ಗುಂಟೆ. ಇದನ್ನ 2 ಎಕರೆ 23 ಗುಂಟೆ ಅಂತ ಟಿಪ್ಪಣಿ ಮ್ಯೂಟೇಷನ್ ಅನ್ನು ನಕಲು ಮಾಡಿ 2 ಎಕರೆ 23 ಗುಂಟೆ ಅಂತ ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ದಾರೆ. ಈ ಹಿಂದೆ 3 ತಿಂಗಳಿಂದ ಸಿರಾ ತಾಲೂಕು ಭೂಮಾಪನ ಇಲಾಖೆಯಿಂದ ಸರ್ವೆ ಆಗಿದ್ದು, 23 ಗುಂಟೆ ಸಿರಾ ನಗರಸಭೆಗೆ ಒಳಪಟ್ಟಿದೆ ಎಂದು ಸರ್ವೆ ಇಲಾಖೆ ವರದಿ ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ಸಿರಾ ನಗರಸಭೆ ಇದು ಇಂಜಿನಿಯರ್ ಆದ ಶಾರದಾರವರು ಈ ಸರ್ವೆ ಕೆಲಸ ಮಾಡಿ ಇದ್ರ ಪ್ರತಿಯನ್ನು ಕೂಡ ಇದು 20/1 ಸಂಬಂಧಪಟ್ಟಿದೆ ಸಿರಾ ನಗರಸಭೆ ಅಂತ ಅಂದ್ಬಿಟ್ಟಿದ್ದೇನೆ ಡಾಕ್ಯುಮೆಂಟ್ಸು ಕೂಡ ಆಯುಕ್ತರಿಗೆ ಸಲ್ಲಿಸುತ್ತಾರೆ. ಅದೇ ರೀತಿ ಇದು ಸಿರಾ ನಗರಸಭೆ ಒಬ್ಬ ಅಧ್ಯಕ್ಷರಾದ ಪೂಜಾರವರು ಇದಕ್ಕೆಲ್ಲಾನು ಅಡ್ಡಿ ಬರ್ತಾರೆ ಅಂತ ಹೇಳಿದ್ದೇನೆ. ತುಂಬಾ ಪಿತೂರಿಯನ್ನು ಮಾಡ್ತಾ ಇದ್ದಾರೆ ಆಯುಕ್ತರು. ಇದಕ್ಕೆ ವಿರೋಧವಾಗಿ ಸಿರಾ ನಗರಸಭಾ ಸದಸ್ಯರಾದ ಕೃಷ್ಣಪ್ಪ ಉರ್ಫ್ ಕಿಟ್ಟಪ್ಪ ಇವರ ಸ್ನೇಹಿತರ ಹೆಸರಲ್ಲಿ 20/1 ಸಂಬಂಧಪಟ್ಟಂತೆ ಪವರ್ ಆಫ್ ಅಟಾರ್ನಿ ಇದ್ದು, ಇದು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಇದನ್ನ 2 ಎಕರೆ 23 ಗುಂಟೆ ಎಲ್ಲ ನಕಲು ಮಾಡ್ಕೊಂಡು 1 ಎಕರೆ ಜಾಸ್ತಿ ಮಾಡ್ಕೊಂಡಿದ್ದಾರೆ, ಭೂ ಕಬಳಿಸ್ತಾ ಇದ್ದಾರೆ. ಇವ್ರ ಮೇಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮ ವಹಿಸಬೇಕು ಅಂತ ಹೇಳಿದ್ದೇನೆ. ಪತ್ರಿಕಾ ಮುಖಾಂತರ ಮತ್ತು ಅಂಬೇಡ್ಕರ್ ಯುವ ಸೇನೆಯಿಂದ ಆಗ್ರಹಿಸ್ತಾ ಇದ್ದೀನಿ.